ಬೋರ್ಡ್ ತೆಗಿಯಪ್ಪ, Mallapur ಬೋರ್ಡು.
ಪರ್ವತಪ್ಪನ ತೆಗೀರಿ.
Mallapur ಬೋರ್ಡಲ್ಲಿ.
ಅಲ್ಲ, ಬೇಕಾದ್ರೆ ನಿಂದ್ರ ನಿಂದಿರ್ತೀವಿ ಇಲ್ಲಿ.
ಅಲ್ಲ.
Mallapur ಪರ್ವತ.
ಎಲ್ಲ ಅದ್ರಾಗ. ನಾವಾ?
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಎಲ್ಲ ಸಾರ್ವಜನಿಕರಿಗೆ, ಗುರು ಹಿರಿಯರಿಗೆ, ಜನಪ್ರತಿನಿಧಿಗಳಿಗೆ, ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳಿಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತೇನೆ. ಇವತ್ತಿನ ದಿನ ನಮ್ಮ ಸಿನ್ನೂರು ತಾಲೂಕಿನ Mallapur ಗ್ರಾಮದಲ್ಲಿ ವನಸಿರಿ ಫೌಂಡೇಶನ್ ರಾಯಚೂರು ಅವರ ಅಧ್ಯಕ್ಷತೆ ಆಗಿರ್ತಕ್ಕಂಥ ಶ್ರೀಯುತ ಅಮರೇಗೌಡ ಪಾಟೀಲ್ ಮತ್ತು ಎಲ್ಲ ನಮ್ಮ ಗ್ರಾಮದ SDMC ಅವರು ಮತ್ತು ಸಾರ್ವಜನಿಕರು, ಎಲ್ಲ ನಮ್ಮ ಶಿಕ್ಷಕರು, ವಿದ್ಯಾರ್ಥಿಗಳ ಜೊತೆಯಲ್ಲಿ ಇವತ್ತು Mallapur ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ನ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಪರಿಸರ ದಿನಾಚರಣೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಇವತ್ತಿನ ದಿನಮಾನಗಳಲ್ಲಿ ವಿಶ್ವದ ತಾಪಮಾನ ಏರ್ತಿರ್ತಕ್ಕಂಥದ್ದು ಪರಿಸರದಲ್ಲಿ ಆಗಿರ್ತಕ್ಕಂಥ ಹಾನಿಯುಂಟಾಗಿ ಅನ್ನೋದು ಎಲ್ಲರಿಗೂ ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಷಯ. ಅದರಲ್ಲೂ ವಿಶೇಷವಾಗಿ ಈ ಅಟ್ಮಾಸ್ಫಿಯರ್ನಲ್ಲಿ, ವಾತಾವರಣದಲ್ಲಿ ಆಗ್ತಿರ್ತಕ್ಕಂಥ ಏರುಪೇರಿನಿಂದಾಗಿ ಈ ಇಡೀ ನಮ್ಮ ಭೂಮಿಗೆ ರಕ್ಷಾ ಕವಚದಂತಿರುವ ಓಜೋನ್ ಕರಗ್ತಾ ಇರ್ತಕ್ಕಂಥದ್ದು ಈ ಕಾರಣಗಳಿಂದಾಗಿಯೇ. ಭಾಳಷ್ಟು ಕ್ಲೋರೋಫ್ಲೋರೋ ಕಾರ್ಬನ್ಗಳು ಬಿಡುಗಡೆ ಆಗ್ತಾ ಇರೋದ್ರಿಂದ ಈ ಕ್ಲೋರೋಫ್ಲೋರೋ ಕಾರ್ಬನ್ ಕೆಮಿಕಲ್ಸು ಓಝೋನ್ ಪರದೆ ಮೇಲೆ ಪರಿಣಾಮ ಬೀರಿ ಓಝೋನ್ ಪರದೆಯನ್ನು ತೆಳು ಮಾಡ್ತಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳ್ತಾ ಇರೋದ್ರಿಂದ ಭೂಮಿಯ ವಾತಾವರಣದಲ್ಲಿ ಇವತ್ತು ಏರುಪೇರಾಗಿರ್ತಕ್ಕಂಥದ್ದು. ಈಗ 4 ದಿವಸಗಳ ಹಿಂದೆ ನವದೆಹಲಿಯಲ್ಲಿ ತಾಪಮಾನ 53ಕ್ಕೇರಿತ್ತು ಅಂತ ಈಗಾಗಲೇ ವರದಿಯನ್ನು ನೋಡಿರ್ತಕ್ಕಂಥದ್ದು. ಆದ್ದರಿಂದ ಇದರೆಲ್ಲ ಹಿನ್ನೆಲೆ ಏನೈತೆ ಅಂತಂದರೆ, ಸರಿಯಾಗಿ ಸಾರ್ವಜನಿಕರು, ಶಾಲೆಯವರು, ವಿದ್ಯಾರ್ಥಿಗಳು ಅಥವಾ ಜನಪ್ರತಿನಿಧಿಗಳು ಎಲ್ಲರೂ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಮಾಡಿದ್ವಿ ಅಂತಂತಂದ್ರೆ ಮಾತ್ರ ನಮಗೆ ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಅನ್ನೋದು. ಈ ನಿಟ್ಟಿನೊಳಗೆ ವನಸಿರಿ ಫೌಂಡೇಶನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಮರೇಗೌಡ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಹಲವಾರು ಪರಿಸರ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ನಮ್ಮ ಇಡೀ ತಾಲೂಕಿಗೆ ಮಾದರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ಆ ಹಿನ್ನೆಲೆಯೊಳಗೆ ಒಟ್ಟಾಗಿ ನಾವೆಲ್ಲರೂ ಸೇರಿಕೊಂಡು ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕಾಗಿತ್ತಂತಂದರೆ ಅಟ್ಲೀಸ್ಟು ಮನೆಗೆ ಮಗುವಿಗೆ ಒಂದರಂತಾದ್ರೂ ಗಿಡಗಳನ್ನು ನೆಡುವುದ್ರ ಮೂಲಕ ವಿಶ್ವ ಪರಿಸರ ದಿನಾಚರಣೆಗೆ ಒಂದು ಅರ್ಥವನ್ನು ಕೊಡಬೇಕು ಅಂತಂತಂದು ಎಲ್ಲ ನಮ್ಮ ಅಖಂಡ ಸಿನ್ನೂರು ತಾಲೂಕಿನ ಎಲ್ಲ ಸಾರ್ವಜನಿಕರಲ್ಲಿ, ಹಿರಿಯರಲ್ಲಿ, ಶಿಕ್ಷಕ ಸ್ನೇಹಿತರಲ್ಲಿ ಮತ್ತು ಎಲ್ಲ ಹಂತದ ಜನಪ್ರತಿನಿಧಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಧನ್ಯವಾದಗಳು.
ಈ ವೇದಿಕೆಯನ್ನು Mallapur ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಪರಿಸರ ಪ್ರಶಸ್ತಿ ಪುರಸ್ಕೃತ, ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತ ಅಮರೇಗೌಡರವರು, ಮಾನ್ಯ BO ಸಾಹೇಬರು ಹಾಗೂ ಊರಿನ ಗ್ರಾಮಸ್ಥರು, ಅರಣ್ಯ ಇಲಾಖೆ ಹಾಗೂ ಎಲ್ಲರ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಬಹಳ ಅಚ್ಚುಕಟ್ಟಾಗಿ ಮತ್ತು ವಿಜೃಂಭಣೆಯಿಂದ ಬಹಳ ಸಡಗರದಿಂದ ಈ ದಿನ ಆಚರಿಸಲಾಗುತ್ತದೆ. ಜೂನ್ 5 ವಿಶ್ವ ಪರಿಸರ ದಿನಾಚರಣೆಯನ್ನು ವರ್ಲ್ಡ್ ಬ್ಯಾಂಕ್ನವರು ಮೊಟ್ಟ ಮೊದಲನಾಗಿ 76ರಲ್ಲಿ ಆರಂಭ ಮಾಡಿದರು. ಇದು ಯಾಕಪ್ಪ ಅಂತಂದರೆ, ಅವಾಗಿನಿಂದಲೂ ಪರಿಸರ ಆಲ್ರೆಡಿ ನಾವು ಮಾನವನ ಜನಸಂಖ್ಯಾ ಸ್ಫೋಟದಿಂದ ಆಗ್ತಕ್ಕಂಥ ಜನಸಂಖ್ಯಾ ಸ್ಫೋಟದಿಂದ ಪರಿಸರದ ಮೇಲೆ ಹಲವಾರು ದುಷ್ಪರಿಣಾಮಗಳನ್ನು ಮಾಡ್ತಾ ಬಂದ್ವಿ. ಅದರಿಂದ ಪರಿಸರ ಹಾಳಾಗ್ತಾ ಬಂತು. ಭೂಮಿನೂ ಹಾಳಾಯಿತು, ನೀರು ಹಾಳಾಯಿತು, ಗಾಳಿ ಹಾಳಾಯಿತು, ಹಾಗೆ ಎಲ್ಲ ಶಬ್ದ ಮಾಲಿನ್ಯ ಕೂಡ ಆರಂಭ ಆಯಿತು. ಈ ರೀತಿ ಹಲವಾರು ಮಾಲಿನ್ಯಗಳನ್ನು ನಾವು ಮಾಲಿನ್ಯದ ಪರಿಸರದೊಳಗೆ ನಾವು ಬದುಕ್ತಕ್ಕಂಥದ್ದು ಮನುಷ್ಯ ಮತ್ತು ಜೀವಿಗಳು ಬಹಳ ಕಷ್ಟ ಆಯಿತು. ಆ ಕಾರಣದಿಂದಾಗಿ ಹಲವಾರು ಪ್ರಾಣಿ ಸಂಕುಲ, ಮಾನವನ ಹೊರತಾಗಿ ಹಲವಾರು ಪ್ರಾಣಿ ಸಂಕುಲಗಳು ವಿನಾಶದ ಅಂಚಿಗೆ ತಲುಪಿವೆ. ನಾವು ಈ ಕೆಲವೇನು ಪ್ರಾಣಿಗಳನ್ನು ಹೇಳ್ತೀವಿ, ಡೈನೋಸಾರು ಹಾಗೂ ಮತ್ತಿತರ ಪ್ರಾಣಿಗಳು ವಿನಾಶವನ್ನು ಹೊಂದಿದ್ದಾವೆ. ಅದೇ ರೀತಿ ಇತ್ತೀಚೆಗೆ ರಣಹದ್ದುಗಳಂತಹ ಪಕ್ಷಿಗಳು ಹಾಗೂ ಹಲವಾರು ಜಲಚರಗಳು, ನೀರಲ್ಲೇ ವಾಸವಾಗ್ತಕ್ಕಂಥ ಮೀನುಗಳು, ಹಲವಾರು ಜಲಚರಗಳು ವಿನಾಶದ ಅಂಚಿನಲ್ಲಿವೆ. ಅವು ಇನ್ನೇನು ಕೆಲವೇ ಸಾವಿರಾರು ಪ್ರಭೇದಗಳಷ್ಟು ಮಾತ್ರ ಅಲ್ಲಲ್ಲಿ ಉಳಿದಿವೆ. ಅವುಗಳನ್ನು ಅರಣ್ಯ ಇಲಾಖೆಯ ಹಲವಾರು ಯೋಜನೆಗಳಲ್ಲಿ ಅವನ್ನು ಸಂರಕ್ಷಿಸಲಾಗುತ್ತದೆ. ಈಗ ನಾವೇನಪ್ಪ ಅಂತಂದರೆ, ಮೊದಲನೇದಾಗಿ ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತಿತರ ಮಲೆನಾಡು ಪ್ರದೇಶಗಳಲ್ಲಿ ಪರಿಸರವನ್ನು ನಾವು ಪೂಜೆ ಮಾಡ್ತಾಯಿದ್ವಿ. ಬನ್ನಿ ಮರದ ಪೂಜೆ ಅಥವಾ ಬಿಲ್ಪತ್ರೆ ಪೂಜೆ, ಈ ರೀತಿ ಪರಿಸರವನ್ನು ಮರಗಳ ರೂಪದಲ್ಲಿ ಪೂಜೆ ಮಾಡ್ತಿದ್ವಿ. ಅದೇ ರೀತಿ ಪ್ರಾಣಿಗಳನ್ನು ನಾವು ಅಲ್ಲಿ ಪೂಜೆ ಮಾಡ್ತಾಯಿದ್ವಿ. ಆದರೆ ಬಯಲು ಸೀಮೆಯಲ್ಲಿ ನಾವು ಮರಗಳನ್ನು ಅಥವಾ ಪರಿಸರವನ್ನು ಪೂಜೆ ಮಾಡೋದನ್ನು ಮರೆತು ಬಿಟ್ಟಿದ್ವಿ. ಈಗ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ Mallapur ಗ್ರಾಮದಲ್ಲಿ ಜೂನ್ 5 ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಪರಿಸರವನ್ನು ಪೂಜೆ ಮಾಡಿದ್ದು ವಿಶೇಷವಾಗಿರುತ್ತದೆ. ಇದಕ್ಕೆ ನಾವು ಹಮ್ಮಿಕೊಂಡಂಥ ರಾಜ್ಯಾಧ್ಯಕ್ಷರಾದ ಅಮರೇಗೌಡ Mallapur ಅವರು ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೇ ರೀತಿ ಶಾಲಾ ಮಕ್ಕಳು ಕೂಡ ಪರಿಸರವನ್ನು ಉಳಿಸ್ಬೇಕು ಅನ್ನೋದಂದರೆ ನಾವು ಮೊದಲು ನಮ್ಮ ಮನೆಯಲ್ಲಿ ನಾವು ನಮ್ಮಿಂದಲೇ ಆರಂಭವಾಗಬೇಕು. ಏನಪ್ಪ ಅಂತಂದರೆ, ಇತ್ತೀಚೆಗೆ ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪ್ಲಾಸ್ಟಿಕ್ಕನ್ನು ಬಳಸ್ತಕ್ಕಂಥದ್ದನ್ನು ನಿಷೇಧ ಮಾಡಬೇಕು ಅಂತ. ನಾವು ತರಕಾರಿ ಅಂಗಡಿಗೆ ಹೋಗಲಿ ಅಥವಾ ರೇಷನ್ ಅಂಗಡಿಗೆ ಹೋಗಲಿ, ಎಲ್ಲಿಗಾರ ಹೋದ್ರೂ ಮನೆಯಿಂದ ಬ್ಯಾಗ್, ಬಟ್ಟೆ ಬ್ಯಾಗ್ಗಳನ್ನು ಎತ್ತಕ್ಕಂಥದ್ದು. ಆದಷ್ಟು ನಮ್ಮಿಂದಲೇ ಪರಿಸರವನ್ನು ಉಳಿಸ್ಲಿಕ್ಕೋಸ್ಕರ ಪ್ಲಾಸ್ಟಿಕ್ಕನ್ನು ತ್ಯಜಿಸೋದ್ರಿಂದ ಬಹಳ ಅನುಕೂಲ ಆಗ್ತದೆ. ಯಾಕಪ್ಪ ಅಂತಂದ್ರೆ ಇತ್ತೀಚೆಗೆ ಬಂಡೀಪುರ, ನಾಗರಹೊಳೆ, ಆಮೇಲೆ ಕಾಳಿ ಟೈಗರ್ ರಿಸರ್ವ್ ಅಂತ ಪ್ರದೇಶಗಳಲ್ಲೂ ಕೂಡ ಏನು ನದಿಗಳ ಹಿನ್ನೀರು ಪ್ರದೇಶ ಏನಿದೆ, ಹಿನ್ನೀರು ಪ್ರದೇಶದಲ್ಲಿ ಹೆಚ್ಚು ಕಡಿಮೆ ದಡದ ಉದ್ದಕ್ಕೂ ಪ್ಲಾಸ್ಟಿಕ್ ಶೇಖರಣೆ ಆಗ್ತಾ ಇದೆ. ಆ ಪ್ಲಾಸ್ಟಿಕ್ಕನ್ನು ಅಲ್ಲಿರ್ತಕ್ಕಂಥ ಆನೆಗಳು, ಹುಲಿಗಳು ಹಾಗೂ ಮೀನುಗಳು, ಜಲಚರಗಳು ಇತ್ಯಾದಿ ಜಲಚರಗಳು ಕೂಡ ಅವುಗಳ ಜೀವಕ್ಕೆ ಹಾನಿಯಾಗಿದೆ. ಅವು ನಮ್ಮ ಹಲವಾರು ವರದಿಗಳು ಕೂಡ ದೃಢಪಟ್ಟಿರ್ತವೆ. ಆದ್ದರಿಂದ ನಾವೇನು ಇಲ್ಲಿ ನಾವು ಪ್ಲಾಸ್ಟಿಕ್ ಯೂಸ್ ಮಾಡಿರ್ತಕ್ಕಂಥದ್ದು ನೀರು ಹರಿತಾ ಹೋಗ್ತಾ ಹರಿತಾ ಹೋಗ್ತಾ ಮುಂದೆ ನಮ್ಮನ್ನು ಸಂರಕ್ಷಿಸ್ತಕ್ಕಂಥ ಪರಿಸರವೇ ನಮ್ಮನ್ನು ಹಾಳು ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಶಾಲಾ ಮಕ್ಕಳು ಅಥವಾ ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಪ್ಲಾಸ್ಟಿಕ್ಕನ್ನು ಆದಷ್ಟು ತ್ಯಜಿಸಿ ಕಡಿಮೆ ಮಾಡಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ, ವಿಶ್ವ ಪರಿಸರ ದಿನಾಚರಣೆಗೆ ಈ ಒಂದು ಸಮಾರಂಭ, ಸುಂದರ ಸಮಾರಂಭಕ್ಕೆ ಕರೆದು ಆಮಂತ್ರಣ ನೀಡಿ ಒಂದು
ಜನತೆಗೆ ಪರಿಸರ ಹಬ್ಬ, ವಿಶ್ವ ಪರಿಸರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಅದೇ ರೀತಿಯಾಗಿ ಸಿಂಧನೂರು ತಾಲೂಕಿನ Mallapur ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ ಒಂದು ಆವರಣದಲ್ಲಿ ಸುಮಾರು 300 ಸಸಿಗಳು, ಅಂದರೆ ವಿವಿಧ ಹೂವಿನ ಸಸಿ ಆಯಿತು, ಶೋ ಪ್ಲ್ಯಾಂಟ್ ಆಯಿತು ಮತ್ತು ಮರವಾಗುವ ಪ್ಲ್ಯಾಂಟ್ 300 ಸಸಿಗಳನ್ನು ನೆಡುವ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಂಥ ಸೋಮಶೇಖರ್ ಪಾಟೀಲ್ ಅವರು ಮತ್ತು ನಮ್ಮೆಲ್ಲರ ಇವತ್ತು ಪ್ರತಿಯೊಂದು ಸಂಘ ಸಂಸ್ಥೆಗಳಿಗೆ ಬೆನ್ನೆಲುಬಾಗಿ ಇವತ್ತು ಗಿಡ ಮರಗಳನ್ನು ಬೆಳೆಸಬೇಕಾದ್ರೆ ಜೊತೆಯಲ್ಲಿರುವಂತಹ ರುದ್ರಮುನಿ ಸರ್ ಅವರಿಗೂ ಮತ್ತು ಎಲ್ಲ ಅರಣ್ಯ ಅಧಿಕಾರಿಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಮತ್ತು ಈ ಒಂದು ಶಾಲೆಯ ಮುಖ್ಯ ಗುರುಗಳಿಗೂ ಮತ್ತು CRPಗಳಿಗೂ ಮತ್ತು ಎಲ್ಲ ಶಾಲೆಯಿಂದ ಬಂದಂಥ ಶಿಕ್ಷಕ ವೃಂದಕ್ಕೂ ಮತ್ತು ವನಸಿರಿ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು ಹಾಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಪ್ರತಿಯೊಬ್ಬರು ಕೂಡ ಕೇವಲ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡುವುದಷ್ಟೇ ಅಲ್ಲ, ದಿನನಿತ್ಯ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕು. ಇವತ್ತು ಈಗಾಗಲೇ ನಾವೆಲ್ಲ ಬೇಸಿಗೆಯಲ್ಲಿ ಏನು ಅನುಭವಿಸಿದ್ದೀವಿ, 45-46 ಡಿಗ್ರಿ ಸೆಲ್ಸಿಯಸ್ ಇವತ್ತು ಬಿಸಿಲಿನ ತಾಪಮಾನ ಎಲ್ಲರೂ ಅನುಭವಿಸಿದ್ದೀವಿ. ಯಾಕೆ ಅನುಭವಿಸಿದ್ದೀವಿ ಅಂದರೆ ಅತಿ ಹೆಚ್ಚು ಗಿಡ ಮರಗಳನ್ನು ಕಡಿಲಿಕ್ಕೆ ಮುಂದಾಗ್ತಾ ಇದ್ದಾರೆ, ಆದರೆ ಬೆಳೆಸಲಿಕ್ಕೆ ಮುಂದಾಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲರೂ ಇವತ್ತು ಅರಣ್ಯ ಇಲಾಖೆಯವರ ಸಹಕಾರ ತೆಗೆದುಕೊಂಡು ಪ್ರತಿಯೊಬ್ಬರು ಗಿಡ ಮರಗಳನ್ನು ಬೆಳೆಸಬೇಕು, ಉಳಿಸಬೇಕು. ಇವತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಗಿಡ ಮರಗಳನ್ನು ಹಚ್ಚಬೇಕಂತೇಳಿ ಈಗ 3 ದಿನಗಳ ಹಿಂದೆ ನಾವು ಈಗಾಗಲೇ ಸಸಿಗಳನ್ನು ವಿತರಣೆ ಮಾಡಿದ್ವಿ ಪ್ರತಿ ಶಾಲೆಗಳಿಗೆ. ಅದು ಅರಣ್ಯ ಅಧಿಕಾರಿಗಳು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ವಿತರಣೆ ಮಾಡಲಾಯಿತು. ಪ್ರತಿಯೊಬ್ಬರು ಗಿಡ ಮರಗಳನ್ನು ಬೆಳೆಸಿ ಉಳಿಸಿ ಸರ್ಕಾರಿ ಶಾಲೆಗಳನ್ನು ಹಸಿರೀಕರಣ ಮಾಡಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತೀನಿ.